ಓಂ ನಮೋ ವೆಂಕಟೇಶಾಯ. ಶುದ್ಧಜ್ಞಾನ ಸ್ವರೂಪಿಣೆ ವಾಸುದೇವಾಯ ಶಾಂತಾಯ ಸತ್ಯಾಯ ಪರಮಾತ್ಮನೆ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ನಾವಿವತ್ತು vaikunta ekadashi ಪ್ರಯುಕ್ತವಾಗಿ ಎಲ್ಲ ಭಕ್ತಾದಿಗಳ ಸಮೂಹದಲ್ಲಿ ನಾವು ಸ್ವಾಮಿಯನ್ನು ದರ್ಶನ ಮಾಡುತ್ತಿದ್ದೇವೆ. ಇವತ್ತು ತುಮಕೂರು ನಗರದಲ್ಲಿ ಮಹಾಲಕ್ಷ್ಮೀ ನಗರದಲ್ಲಿ ನೆಲೆಯಾಗಿರುವಂತಹ ಲಕ್ಷ್ಮೀ ವೆಂಕಟೇಶ್ವರನ ಸನ್ನಿಧಾನದಲ್ಲಿ ಬೆಳಗಿನ ಜಾವ 2:30 ಸಮಯಕ್ಕೆ ಸ್ವಾಮಿಗೆ ಸುಪ್ರಭಾತ, 3 ಗಂಟೆಗೆ ನವಕಲಶ ಸ್ನಪನಾದಿಗಳಿಂದ ಪಂಚಾಮೃತ ಅಭಿಷೇಕಗಳಿಂದ ಸ್ವಾಮಿಯನ್ನು ತಯಾರು ಮಾಡಿ, ಅದಾದ ಮೇಲೆ ಸ್ವಾಮಿಯವರಿಗೆ ಪಚ್ಚಕರ್ಪೂರ, ನೂತನ ವಸ್ತ್ರಗಳಿಂದ ಸ್ವಾಮಿಯವರನ್ನು ಅಲಂಕರಿಸಿ, ವಿಶೇಷ ಆಭರಣಗಳಿಂದ ಅಲಂಕರಿಸಿ ಸ್ವಾಮಿಯವರನ್ನು ಪ್ರಾಕಾರೋತ್ಸವದೊಂದಿಗೆ ವೈಕುಂಠ ದ್ವಾರದಲ್ಲಿ ಸ್ವಾಮಿಯನ್ನು ನೆಲೆ ಮಾಡಲಾಯಿತು. ಆ ವೈಕುಂಠ ದ್ವಾರದಲ್ಲಿ ಸ್ವಾಮಿಯವರು ಅಮ್ಮನವರ ಸಹಿತವಾಗಿ ಆ ಮಧು ಕೈಟಬರಿಗೆ ಯಾವ ರೀತಿ ಮೋಕ್ಷವನ್ನು ಅನುಗ್ರಹಿಸಿದ್ದರೋ ಆ ರೀತಿ ಉತ್ತರ ದ್ವಾರದಿಂದ ಬಂದಿರುವಂತಹ ಭಕ್ತಾದಿಗಳಿಗೆ ಮಧುಕೈಟಬರಿಗೆ ನೀಡಿರುವಂತಹ ವೈಕುಂಠ ಪ್ರಾಪ್ತಿಯನ್ನು ಇವತ್ತಿನ ದಿನ ಅನುಗ್ರಹಿಸುತ್ತಾರೆ ಅನ್ನುವಂಥದ್ದು ಇವತ್ತಿನ ದಿನದ ವಿಶೇಷತೆ. ಅದೇ ರೀತಿ ಎಲ್ಲ ಭಕ್ತಾದಿಗಳು ಕೂಡ ಭಕ್ತಿ ಶ್ರದ್ಧೆಯಿಂದ ಬೆಳಗಿನ ಜಾವ 2:30ಯಿಂದ ಕೂಡ ಈ ಒಂದು ಸ್ವಾಮಿಯ ದರ್ಶನಕ್ಕಾಗಿ ಆ ಒಂದು ಕ್ಯೂ ಲೈನಲ್ಲಾಗಿರ್ಬೋದು ಅಥವಾ ಎಲ್ಲ ವಿಶೇಷವಾಗಿ ಸ್ವಾಮಿಯ ಸೇವೆಗಾಗಿ ಕಾತರರಾಗಿದ್ದಾರೆ. ಇವತ್ತಿನ ದಿನ ಸ್ವಾಮಿಯ ನಿತ್ಯ ಕೈಂಕರ್ಯಗಳಲ್ಲಿ ಬೆಳಗಿನ ಜಾವ ಸುಪ್ರಭಾತದಿಂದ ಪ್ರಾರಂಭಗೊಂಡು ರಾತ್ರಿ 11 ಗಂಟೆಗೆ ನಡೆಯುವಂತಹ ಏಕಾಂತ ಸೇವೆಯವರೆಗೂ ಕೂಡ ಪ್ರತಿಯೊಂದು ಕಾರ್ಯಕ್ರಮಗಳು ಕೂಡ ದೇವಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರುವಂತಹ DS ಕುಮಾರ್ರವರ ಆಧ್ವರ್ಯದಲ್ಲಿ, ಅದೇ ರೀತಿ ನಾವು ತಿರುಪತಿಯಲ್ಲಿ ಅಧ್ಯಯನ ಮಾಡಿರುವಂತಹ ನರಹರಿ ದೀಕ್ಷಿತ್ ಅನ್ನುವಂತಹ ನಮ್ಮ ಆಧ್ವರ್ಯದಲ್ಲಿ ನಮ್ಮ ತಂಡದೊಂದಿಗೆ ಸ್ವಾಮಿಯವರ ಸೇವೆಯಲ್ಲಿ ನಾವು ಭಾಗವಹಿಸುತ್ತಿದ್ದೇವೆ. ಎಲ್ಲ ಭಕ್ತಾದಿಗಳು ಕೂಡ ಬಂದು ಭಗವಂತನ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು ನಾವು ಆಹ್ವಾನ ಮಾಡುತ್ತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು.
ಈ ಅಲಂಕಾರ ಎಲ್ಲ ಪ್ರತಿ ವರ್ಷ ಕೂಡ ವಿಶೇಷವಾಗಿರುತ್ತೆ. ಈ ಬಾರಿ
ಈ ಸ್ವಾಮಿಯವರ ಅಲಂಕಾರಗಳು ಪ್ರತಿ ವರ್ಷವೂ ಕೂಡ ವಿಶೇಷವಾಗಿರುತ್ತದೆ. ಈ ವರ್ಷ ಸ್ವಾಮಿಯವರು ಉತ್ತರ ದ್ವಾರದಲ್ಲಿ ಸೂರ್ಯಪ್ರಭ ವಾಹನದಲ್ಲಿ ದರ್ಶನವನ್ನು ನೀಡುತ್ತಿದ್ದಾರೆ. ಅದೇ ರೀತಿ ಭಕ್ತಾದಿಗಳು ದರ್ಶನ ಮಾಡಿ ಉತ್ತರ ದ್ವಾರದಲ್ಲಿ ಹೊರಗೆ ಹೋಗಬೇಕಾದರೆ ಎಲ್ಲರೂ ಕೂಡ ಚಂದ್ರಪ್ರಭ ವಾಹನದಲ್ಲಿ ಸ್ವಾಮಿಯವರು ಶ್ರೀಮನ್ನಾರಾಯಣ ಸ್ವರೂಪನಾಗಿ ದರ್ಶನ ಮಾಡುತ್ತಾರೆ. ಬರುವ ಸಂದರ್ಭದಲ್ಲಿ ಪ್ರಕಾಶಮಾನವಾದಂತಹ ಸೂರ್ಯಪ್ರಭದಲ್ಲಿ ದರ್ಶನ ಮಾಡಿದರೆ, ಹೋಗುವ ಸಂದರ್ಭದಲ್ಲಿ ಚಂದ್ರಪ್ರಭವಾಗಿ ಆ ಸ್ವಾಮಿಯ ಕಣ್ಣೋಟದಿಂದ ಎಲ್ಲರೂ ಕೂಡ ಸುಖಮಯವಾಗಿ ಸಂತೋಷಭರಿತವಾಗಿ ಎಲ್ಲರೂ ಸಂತೃಪ್ತರಾಗುತ್ತಿದ್ದಾರೆ ಅನ್ನುವಂಥದ್ದು ಈ ವರ್ಷದ ವಿಶೇಷತೆ. ಸ್ವಾಮಿಯವರು ವಿಶೇಷವಾಗಿ ಅದೇ ರೀತಿ ಸರ್ವಸ್ವತಂತ್ರ ವೀರ್ಯಲಕ್ಷ್ಮಿ ಅನ್ನುವಂತಹ ಅಮ್ಮನವರು ಕೂಡ ಗಜವಾಹನದ ಮೇಲೆ ಇವತ್ತು ಈ ದೇವಾಲಯದಲ್ಲಿ ದರ್ಶನ ಕೊಡುತ್ತಿದ್ದಾರೆ. ಒಂದು ತಿರುಚಾನೂರು ದೇವಾಲಯದಲ್ಲಿ ಮಾತ್ರ ಈ ಅಮ್ಮನವರು ದರ್ಶನ ನೀಡುವಂಥದ್ದು. ಅಂತಹ ಅಮ್ಮನವರು ಇವತ್ತಿನ ದಿನ ನಮ್ಮ ದೇವಾಲಯದಲ್ಲಿ ಗಜವಾಹನದಲ್ಲಿ ಸರ್ವತಂತ್ರ ಸ್ವತಂತ್ರ ವೀರ್ಯಲಕ್ಷ್ಮಿ ಅನ್ನುವಂತಹ ರೂಪದಲ್ಲಿ ದರ್ಶನ ನೀಡುತ್ತಿದ್ದಾರೆ. ಈ ಅಮ್ಮನವರನ್ನು ದರ್ಶನ ಮಾಡಿದಂಥವರಿಗೆ ಎಲ್ಲ ಭೋಗಭಾಗ್ಯಗಳು ಕೂಡ ಅನುಗ್ರಹಿಸುತ್ತಾಳೆ ಆ ತಾಯಿ. ಹಾಗಾಗಿ ಎಲ್ಲರೂ ಕೂಡ ಆ ಸ್ವಾಮಿಯನ್ನು, ಅಮ್ಮನವರನ್ನು ದರ್ಶನ ಮಾಡಿ ಆ ಅಮ್ಮನವರ ಸ್ವಾಮಿಯವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು, ಅದೇ ರೀತಿ ಹೆಚ್ಚಿನ ಮಟ್ಟಕ್ಕೆ ಭಕ್ತಾದಿಗಳು ಬಂದು ಆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಆಹ್ವಾನ ಬಯಸುತ್ತಿದ್ದೇವೆ.